Audio Jungle.
ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಹುಕ್ಕೇರಿ ತಾಲೂಕಿನ ಹಂಚನಾಳ್ ಗ್ರಾಮ ದೇವತೆಯಾದಂಥ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ಮಂಗಳವಾರ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭವಾಗಿದೆ. ದೇವಿಯ ರಾತ್ರಿ ಇಡೀ ಭಕ್ತಿಯಿಂದ ಹೊನ್ನಾಟ ಜರುಗಿತು. ಶ್ರೀ ಮಹಾಲಕ್ಷ್ಮಿ ದೇವಿಯ ಭಕ್ತರು ಅತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡುತ್ತಾ ಇದ್ದಾರೆ. ಇಂದು ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಹತ್ತು ಗಂಟೆಗೆ ರಾಧಾಕೃಷ್ಣ ನಾಟಕ ಇರುತ್ತದೆ. ಗುರುವಾರ ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಶ್ರೀ ಮಹಾಲಕ್ಷ್ಮಿ ನಾಟ್ಯ ಸಂಘ ಹಂಚನಾಳ್ ಇವರಿಂದ ಹದಿನೈದನೆಯ ಕಲಾಕುಸುಮ ಪ್ರದರ್ಶನ ನಡೆಯಲಿದೆ. ನೋಡಲು ಮರೆಯದಿರಿ. ಶುಕ್ರವಾರ ದಿನಾಂಕ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಕ್ತ ಹರಿಸಿದ ರೈತನ ಹುಲಿ ಎಂಬ ಸುಂದರ ನಾಟಕ ಶ್ರೀ ಮಹಾಲಕ್ಷ್ಮಿ ನಾಟ್ಯ ಸಂಘ ಹಂಚನಾಳ್ ಇವರಿಂದ ಹದಿನೈದನೆಯ ಕಲಾಕುಸುಮ ಪ್ರದರ್ಶನ. ಈ ನಾಟಕದ ಮಾಸ್ತರ್ ಉಸ್ತಾದ್ ಮಲ್ಲಿಕಾರ್ಜುನ್ ಬಡ್ಕುಂದ್ರಿ ಇವರು ಇರುತ್ತಾರೆ. ಆಕಾಶಕ್ಕೆ ಚಿಕ್ಕಿ ಚಂದ, ಬಾನಂಗಳದಲ್ಲಿ ಹಕ್ಕಿ ಚಂದ, ಕಲೆ ತೌರಾದ ಹಂಚನಾಳ್ ಗ್ರಾಮದ ನಾಟಕ ಚಂದ, ನೋಡಲು ಮರೆಯಬೇಡಿರಿ. ಅದೇ ರೀತಿ ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಜೋಡು ಕುದುರೆ ಗಾಡಿ ಷರತ್ತು, ಸೈಕಲ್ ಷರತ್ತು ನಡೆಯಲಿವೆ. ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜೋಡೆತ್ತಿನ ಗಾಡಿ ಷರತ್ತು, ಇದಕ್ಕೆ ಒಂದು ಲಕ್ಷ ಬಹುಮಾನ ಇರುತ್ತದೆ. ಅದೇ ರೀತಿ ಕುದುರೆ ಮೇಲೆ ಕುಳಿತು ಓಡಿಸುವ ಷರತ್ತು ಇವು ಮುಂಜಾನೆ ನಡೆಯಲಿದೆ. ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಂತರ ಮಧ್ಯಾಹ್ನ ನಂತರ ಹೊನ್ನಾಟ, ನಂತರ ಸೀಮೆಗೆ ಕಳಿಸುವ ಕಾರ್ಯಕ್ರಮ. ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಕಮಿಟಿ ಮತ್ತು ಸಮಸ್ತ ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು ಹಂಚಿನಾಳ್. ಹೀಗೆ ವಿವಿಧ ಕಾರ್ಯಕ್ರಮಗಳು, ದಂಡವತ ಭಕ್ತಿಯಿಂದ ಉಡಿ ತುಂಬುವ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳು ಈ ಜಾತ್ರಾ ನಿಮಿತ್ತವಾಗಿ ಜರುಗಲಿವೆ. TEJ PRABHU NEWS, Hanchinal.
ಐದು ವರ್ಷ ಅತಿ ವಿಜೃಂಭಣೆ ವಿಜೃಂಭಣೆಯಿಂದ ಜರುಗುವಂತಹ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಂಚಿನಾಳ ಗ್ರಾಮದ್ದು. ಇದು ನಿನ್ನೆ ನಿನ್ನೆಯಿಂದ ಜರುಗ್ತಾ ಇದೆ, ಐದು ದಿನ ಜರುಗುತ್ತದೆ ಮತ್ತು ಅತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ನಿನ್ನೆ ಮಂಗಳವಾರ ದೇವಿಯ ಹೊನ್ನಾಟ ನಡೆಯಿತು. ಇಂದು ಒಂದು ಸುಂದರವಾದಂಥ ನಾಟಕ ಇದೆ. ನಾಳೆ ಮತ್ತು ನಾಡಿದ್ದು ಸುಂದರವಾದಂಥ ಸಾಮಾಜಿಕ ನಾಟಕ ನಮ್ಮ ಗ್ರಾಮದವರ ಕಲ್ತಿದ್ದಾರೆ. ಮತ್ತು ಶನಿವಾರ ಜಾತ್ರೆ ಆ, ದೇವಿಯ ಹೊನ್ನಾಟದಿಂದ ಮುಕ್ತಾಯವಾಗುತ್ತದೆ.
ಈ ದಿನ ದೇವಿ ಉಡಿ ತುಂಬುವುದು ಮತ್ತು ಒಂದೊಂದು ಸಮಾಜದ ದಂಡವತ್ ಕಾರ್ಯಕ್ರಮ ಇರುತ್ತದೆ. ಇವತ್ತು ಒಂದು ಸಮಾಜದ, ನಾಳೆ ಒಂದು ಸಮಾಜದ, ನಾಡಿದ್ದು ಒಂದು ಸಮಾಜದ್ದು ದಂಡವತ್ ಕಾರ್ಯಕ್ರಮ ಇರುತ್ತದೆ. ಹಾಗೂ ಅತ್ಯಂತ ವಿಜೃಂಭಣೆಯಿಂದ ಈ ಜಾತ್ರೆ ನೆರವೇರ್ತಾ ಇದೆ. ಅತ್ಯಂತ ನಮ್ಗೆ ಹರ್ಷ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗ್ತಾ ಇದೆ. ಈ ಐದು ವರ್ಷಕ್ಕೆ ತುಂಬಾ ಖುಷಿಯಿಂದ ಈ ಜಾತ್ರೆಯನ್ನ ಮಾಡ್ತಾ ಇದ್ದೇವೆ. ಇಡೀ ಜನ ಮತ್ತು ಬಂಧು ಬಳಗದವರೆಲ್ಲ ಬಂದಿದ್ದಾರೆ. ಅತ್ಯಂತ ಖುಷಿಯಿಂದ ಈ ಜಾತ್ರೆ ನಡೀತಾ ಇದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಈ ಜಾತ್ರೆ ನಡೀತಾ ಇದೆ. ಮತ್ತು ನಮ್ಮ ಭಾಗದ ಶಾಸಕರಾದಂಥ ಮತ್ತು ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಭಾಗದ ಶಾಸಕರು. ಅವರು ನಮ್ಮ ಜಾತ್ರೆಗೆ ಅತ್ಯಂತ ಅತಿ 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 ಹೆಚ್ಚು ಆದಂಥ ಸಹಾಯ ಮತ್ತು ಸಹಕಾರವನ್ನು ನೀಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳನ್ನು ಎಲ್ಲವನ್ನು ಸ- ಸ- ಕೊಟ್ಟಿದ್ದಾರೆ. ನಮ್ಮ ಜಾತ್ರೆಗೆ ಅತಿ ಮತ್ತು ಹೆಲ್ಪ್ ಮಾಡಿದ್ದಾರೆ ನಮಗೆ.
ಕುದುರೆ ಗಾಡಿ
ಮತ್ತು ಎತ್ತುಗಳು ಇದೆ. ನಾಳೆ ನಾಳೆ ಗುರುವಾರ ಕುದುರೆ ಷರತ್ತು ಇದೆ.
ಪ್ರಥಮ
ನಾಡಿದ್ದು ಎತ್ತಿನ ಗಾಡಿ ಷರತ್ತು ಇದೆ. ಅದಕ್ಕೆ ಒಂದು ಲಕ್ಷ ಸಹಾಯಧನವನ್ನು ಸತೀಶಣ್ಣ ಜಾರಕಿಹೊಳಿ ಅವರು ನೀಡಿದ್ದಾರೆ, ಪ್ರಥಮ ಬಹುಮಾನವನ್ನ. ಇದೇ ತರ ನಮ್ಮ ಜಾತ್ರೆ ಆ, ಅತ್ಯಂತ ವಿಜೃಂಭಣೆಯಿಂದ ಜ- ನಡೀತಾ ಇದೆ. ಆ, ಸಕ್ರಿಯವಾಗಿ ಪಾಲ್ಗೊಂಡು ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ದು ಅತ್ಯಂತ ತುಂಬ ಹೃದಯದ ಧನ್ಯವಾದಗಳು.
ಯುವಕರು ಅದೇ ರೀತಿ
ಯುವಕರು ಕೂಡ ಅತ್ಯಂತ ಈ ಗ್ರಾಮದ ಯುವಕರು, ಅತಿ ಮುಖ್ಯವಾಗಿ ಗ್ರಾಮದ ಯುವಕರು ಕೂಡ ನಮಗೆ ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಕುಡಿಯುವ ನೀರಿನ ನಮ್ಮ ಹೊಸ ಗ್ರಾಮಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ ಸರ್. ನಮ್ಮ ಶಾಸಕರ ನಮ್ಗೆ ಎರಡು ಬೋರ್ಗಳಿದೆ, ಹೆಡ್ಕಲ್ ಡ್ಯಾಮ್ ನೀರಿದೆ, ಟ್ಯಾಂಕ್ಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅದಲ್ಲದೆ ಮತ್ತು ಟ್ಯಾಂಕರ್ಗಳನ್ನು ಕೂಡ ಕಳಿಸಿಕೊಟ್ಟಿದ್ದಾರೆ. ಈ ಥರ ನಮಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್. ಕುಡಿಯುವ ನೀರಿನ ನಮ್ಮ ನಗರಕ್ಕೆ ಸಮಸ್ಯೆ ಇಲ್ಲ ಸರ್.
ಪ್ರತಿ ಐದು ವರ್ಷಕ್ಕೊಮ್ಮೆ ಶ್ರೀ ಮಹಾಲಕ್ಷ್ಮಿ ಜಾತ್ರೆಯ ನಿಮಿತ್ತವಾಗಿ ಈ ಊರಿನ ಗ್ರಾಮದ ಹಿರಿಯರು ಹಾಗೂ ಪಂಚ ಕಮಿಟಿಯವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮಾನ್ಯ ಶಾಸಕರಾದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ತುಂಬ ಧನ್ಯವಾದಗಳು. ಇದೇ ರೀತಿ ನಮ್ಮ ಊರಿನ ಯುವಕ ಯುವಕ ಮಿತ್ರರು ಹಾಗೂ ಗುರು ಹಿರಿಯರು ಎಲ್ಲರೂ ಒಗ್ಗಟ್ಟಿನಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವವನ್ನು ಯಾವುದೇ ರೀತಿಯ ತೊಂದರೆ ಅಡಚಣೆಗಳಿಲ್ಲದೆ ನೆರವೇರಿಸಿ, ನಿನ್ನೆ ರಾತ್ರಿ ದೇವಿಯ ಹೊನ್ನಾಟವನ್ನು ಯಾವುದೇ ರೀತಿಯ ದಂಗೆ ಆಗದೇ ರೀತಿ ಬೆಳಗಿನ ಹೊತ್ತಿನವರೆಗೂ ದೇವಿಯ ಹೊನ್ನಾಟವನ್ನು ನೆರವೇರಿಸಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ.